ಚಂದರ್ ಮತ್ತೆ ಮಾಧವನ್ ಹುಡುಗರ ಮೇಲೆ ಕೈ ಮಾಡೋಕೆ ಧೈರ್ಯ ಯಾರಿಗೂ ಇಲ್ಲ. ಅಂತದ್ರಲ್ಲಿ ಅವರನ್ನ ಲಾಕಪ್ಗೆ ಹಾಕೋ ಧೈರ್ಯ ಮಾಡಿದ ಎಸ್ I ಯಾರ ಅವನ? ಕರೆ ಅವನನ್ನ.
ಅವನಿಗೆ ಎಷ್ಟೊಂದು ಧೈರ್ಯ ನಮ್ಮ ಹುಡುಗನ ಮೇಲೆ ಕೈ ಹಾಕಿದ್ದಾನೆ, ಹೋಗಿ ಕರ್ಕೊಂಡ.
ನೀವೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರೆ ಏನೂ ಪ್ರಯೋಜನ ಇಲ್ಲ. ನೀವು ಹೇಳ್ತಿರೋ ವ್ಯಕ್ತಿ ಹೊರಗಡೆ ಹೋಗಿದ್ದಾರೆ. ಆದ್ರೆ ಆ ಧೈರ್ಯವಂತ ಸಾಹಸಿ ವ್ಯಕ್ತಿ ಇಲ್ಲಿಗೆ ಬಂದ್ರೆ ನೀವು ಗಂಡಸರು ಅಂತ ಮರಿಬೇಕಾಗುತ್ತೆ.
ಹ್ಮ್
ಚಂದನನ್ನ ಹೆಸರು ಸದಾ ಕಾಲ ಉಳಿಸೋದಕ್ಕೆ, ಈ ಮಾಧವ ಮೆನನ್ ಮತ್ತು ಸಹೋದರರ ಮೈ ಮುಟ್ಟೋದಕ್ಕೆ ಇಲ್ಲಿವರೆಗೂ ಯಾವ ಗಂಡಸು ಹುಟ್ಟಿಲ್ಲ ಅಂತ ಹೇಳ್ತಿದ್ರಿ ನೀವು. ಅಮರ್ ಪಾರಿತೋಷ್ ಗೊತ್ತಿರ್ಬೇಕಲ್ಲ, ಅವನ ಮಗನೇ ಇವನು ಬೆನ್ ಜಾನ್ಸನ್. ಅಮರ್ ಪಾರಿತೋಷ್ ಒಬ್ಬ ಗೂಂಡ ಇದ್ನಲ್ಲ, ಆದ್ರೆ ಅವನು ಸುಧಾರಿಸಿ ಜೀವನ ಮಾಡಬೇಕು ಅಂತ ಇದ್ದ. ಆದ್ರೆ ನೀವು ಸುಧಾರಿಸೋ ಅವಕಾಶ ಕೊಡ್ಲಿಲ್ಲ. ಅವನು ಸುಧಾರಿಸಿ ಅವರ ಮನೆಯವ್ರ ಜೊತೆ ಬದುಕ್ಬೋದಾಗಿತ್ತು. ಆದ್ರೆ ನೀವು ಅವನ ಕೈ ಕಾಲು ಕಡಿದು ಬೆಡ್ ಮೇಲೆ ಕೊನೆವರೆಗೂ ಮಲಗೋ ಥರ ಮಾಡ್ಬಿಟ್ರಿ. ಆಮೇಲೆ ಆ ಪಾರಿತೋಷ ಸತ್ ಮೇಲೆ ಅವನ ಭಯ ನಿಮಗಿರ್ಲೇ ಇಲ್ಲ. ಹ ಹೇಗ್ ನೀವು ಪಾರಿತೋಷನ ಕೊಂದ್ರೋ ಅದೇ ಥರ ಇವನಿಗೂ ಕೂಡ.
ಹ್ಮ್
ಬಾರೋ.
ಒಂದ್ ನಿಮಿಷ ಸರ್.
ಹ್ಮ್
ನಿಮ್ಮಂಥ ದೊಡ್ಡ ಜನರು ಬಂದಾಗ ಖಾಲಿ ಕೈಲಿ ಕಳಿಸ್ಬಾರ್ದು ಅಂತ ನಮ್ಮ ಎಸ್ ಐ ಸಾಹೇಬ್ರು ವಿಶೇಷವಾಗಿ ಆದೇಶ ಕೊಟ್ಟಿದ್ದಾರೆ. ಲಾಕಪ್ಪಲ್ಲಿ ಇರೋರನ್ನ ಬಿಟ್ಬಿಡ್ಬೇಕಾ ಸರ್? ಕಳಿಸ್ಲಾ ಸರ್? ಹಾಂ. ಹ್ಞೂ ಹ್ಞೂ ಇವಾಗ ಬಂದಿರೋರು ದೊಡ್ಡ ಜನ ಅಲ್ವಾ?
ಸ್ವಾಮಿ, ಇವ್ರ ಸ್ಟೈಲ್ ಚೇಂಜ್ ಆಗಿದೆ ಅಲ್ವಾ? ಓ ಓ ಏ
ಆ ಓ ಆ
ಪಬ್ಲಿಕ್ ಪ್ಲೇಸ್ನಲ್ಲಿ ಬೀಡಿ ಸೇದಿದ್ರೆ ಪೊಲೀಸ್ ಹಿಡಿತಾರೆ.
ಹಿಡಿತಾರೆ.
ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಬೀಡಿ ಸೇದಿದ್ರೆ ಪೊಲೀಸರು ಏನ್ ಮಾಡ್ತಾರೆ?
ಏನ್ ಮಾಡ್ತಾರೆ? ಹಿಡ್ಕೊಂಡು ನಾಲ್ಕು ಜಜ್ತಾರೆ.
ವಿಷಯ ಅದಲ್ಲ, ಈ ವ್ಯಕ್ತಿ ಸಿನಿಮಾ ಥಿಯೇಟ್ರಲ್ಲಿ ಕೂತು ಸಿಗರೇಟ್ ಸೇದ್ತಾ ಇದ್ದ.
ಆ ಓ
ಅದಕ್ಕೆ ಅವನಿಗೆ ಸಾಹೇಬರು ಸಂಜೆವರೆಗೂ ಕೂತು ಸಿಗರೇಟ್ ಸೇದೋ ಶಿಕ್ಷೆ ಕೊಟ್ಟಿದ್ದಾರೆ.
ಓ ಚೆನ್ನಾಗಿದೆ.
ಅದಕ್ಕೆ ಒಂದ್ ಗಂಟೆಯಲ್ಲಿ ನಾಲ್ಕು ಸಾವಿರದ ಐದುನೂರು ಬಿಡಿ ಸೇದಿದ್ದಾನೆ.
ಸರ್,
ಏನು
ಹಾ
ನಾನು ಊಟ ಮಾಡಿ ಬರ್ಲಾ?
ನೀನ್ ಊಟ ಮಾಡಕ್ ಹೋದ್ರೆ ನಿಮ್ಮಪ್ಪ ಬಂದು ಬಿಡಿ ಸೇತ್ತಾನಾ?
ಬೀಡಿ ಮುಗೀತು ಸರ್.
ಚಿಂತೆ ಮಾಡಬೇಡ, ಬೀಡಿ ಬರ್ತಾನೆ ಇರುತ್ತೆ, ನೀನ್ ಸೇತ್ತಾನೆ ಇರ್ಬೇಕು.
ಓ
ಬಾ, ಒಳಗಡೆ ಇನ್ನೂ ಜೋಕರ್ಗಳಿದ್ದಾರೆ.
ಹಾ ಏಯ್, ನೀನ್ ಇಲ್ಲೇ ನಿಲ್ಲು.
ಯಾಕೋ ಗಾಡಿ ಮುಂದೆ ಹೋಗ್ತಾ ಇಲ್ವಾ?
ಆ?
ಇಲ್ಲ ಸರ್.
ಇವನು ಲೇಡೀಸ್ ಸೀಟ್ ಮೇಲೇನೆ ತನ್ನ ಅಧಿಕಾರ ತೋರಿಸ್ತಾ ಇದ್ದ, ಅದಕ್ಕೆ ಈ ಶಿಕ್ಷೆ.
ಹಾ, ನಿಜ ಹೇಳ್ಬೇಕಂದ್ರೆ ನಮ್ಮೂರು ಉದ್ಧಾರ ಆಗ್ತಿರೋ ಹಾಗಿದೆ.
ಸುಧಾರಣೆ ಆಗ್ಬೇಕಲ್ಲ, ಸುಧಾರ್ಸಾಗಿದೆ.
ಹೌದು ಹೌದು, ಸಾಹೇಬ್ರು ಕರೆಕ್ಟಾಗಿ ಹೇಳ್ತಾ ಇದಾರೆ.
ಹ್ಮ್
ಆ ಅದು ಸರಿ, ನೀನೇನಿಲ್ಲಿ?
ಹಾ,
ಇನ್ಸ್ಪೆಕ್ಟರ್ ಬಲರಾಮ್ ಅವರ ಪರಿಚಯ ಮಾಡ್ಕೊಳಕ್ ಬಂದಿದ್ದೀನಿ.
ಮಮ್ಮೂಟಿ.
ಹಾ, ಸರಿಯಾಗಿ ಹೇಳಿದ್ರಿ.
ಆ ಪರಿಚಯ ಮಾಡ್ಕೊಳಕ್ಕೆ ಒಳ್ಳೆ ಸಮಯ.
ಅಲ್ಲ ಅಲ್ಲ, ಹೊಸದಾಗಿ ಬಂದಿರೋ ಎಸ್ ಐ.
ಲಾಕಪ್ಪಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಛೇ ಗೂಸ ಕೊಡ್ತಾ ಇದ್ದಾರೆ.
ಆ
ಆ ನೋಡಿದ್ರ ನೋಡಿದ್ರ ಸೇವೆ ಚೆನ್ನಾಗಿ ನಡೀತಾ ಇದೆ.
ಆ?
ಸ್ವಾಮಿ,
ಸ್ವಾಮಿ ಶರಣಮಯ್ಯಪ್ಪ.
ಒಳಗೆ ಆ ಐದು ಜನ ಇದ್ದಾರಲ್ಲ, ಅವ್ರಿಗೆ ಊಟ ಕೊಟ್ಬಿಡು, ಆರಾಮಾಗಿ ಅವ್ರು ಊಟ ಮಾಡ್ಲಿ.
ನಮಸ್ಕಾರ ಸರ್, ನಾನು ಮಂಡಲ ಪ್ರೆಸಿಡೆಂಟು ಉಗ್ರನ್.
ನೀನು ಪ್ರೆಸಿಡೆಂಟ್ ಆಗಿರ್ಬೋದು ಆ ಮಂಡಲಕ್ಕೆ, ಬಂದ ಕೆಲಸ ಹೇಳು.
ವಿಷಯ ಏನಂದ್ರೆ, ಅದೇ ವಿಷಯ ಏನಂದ್ರೆ, ನೀವು ನಮ್ಮ ಕಡೆ ಅರೆಸ್ಟ್ ಮಾಡಿದ್ರಿ, ಅವರನ್ನು ಬಿಟ್ಬಿಡಿ.
ಏನ್ ವಿಷಯ ಹೇಳಿ? ಹಾ
ಐ ಈ ಸರ್ ಇಷ್ಟು ರಿಸ್ಕ್ ತಗೋತಾ ಅಂದ್ರೆ ನಾವಿನ್ನು ಎಷ್ಟು ರಿಸ್ಕ್ ತಗೋಬೇಕು?
ಖಂಡಿತ ಸರ್.
ಅಣ್ಣ ಹೇಳಣ್ಣ, ಹೋಗಣ್ಣ.
Thank you. ನನ್ನಿಂದ ಏನಾದರೂ ಕೆಲಸ ಆಗಬೇಕಿದ್ರೆ ನನಗೆ ಫೋನ್ ಮಾಡಿ.
ಸರ್.
ಏನಾದ್ರೂ ಕೆಲಸ ಇದೆಯಾ?
ಸ್ವಾಮಿ, ಆ ಸರ್ ನನ್ನ ಪೊಸಿಷನ್ ಅಲ್ಲಿ ಕೂರಿಸು.
ಬರಬೇಕು ಅಯ್ಯಪ್ಪ. ಆ, ಇದು ಹಿಂಗೇನೆ ಪದ್ಮಾಸನ ಮತ್ತು ಪೂರ್ಣಾಸನ ಮಧ್ಯೆ ಇರೋ ಆಸನ ಇದು. ಹಿಂಗ್ ಕೂಡ್ಲಿಲ್ಲ ಅಂತಂದ್ರೆ ಆಸನದ ಮೇಲೆ ಗೂಸ ಕೊಡ್ತಾರೆ, ಆಮೇಲೆ ಆಸನದ ಪರಿಸರ ಎಲ್ಲ ಹಾಳಾಗತ್ತೆ. ಬಾ ಬಾ ಬಾ, ಕೂಡ್ಬಾ.
ಏಯ್, ನಾನು ಮಂಡಲ ಪ್ರೆಸಿಡೆಂಟು.
ನೀನ್ ಪ್ರೆಸಿಡೆಂಟ್ ಆದ್ರೆ ನಾನು ನಿನ್ನಪ್ಪ. ಕೂತ್ಕೋ ಬೇಗ.
ಶರಣಮ ಅಯ್ಯಪ್ಪ, ಆಸನ ಹರಿದೋಯ್ತು.
ಹಲೋ, ಏನಾಯ್ತು? ಇಲ್ಲೇ ನಿನ್ ಮುಂದೆ ಸರ್ಕಸ್ ನಡೀತಿದ್ಯಾ?
ಇಲ್ಲ ಇಲ್ಲ, ಅವನ ಅಪ್ಪ ಕೂಡ ಸರ್ಕಸ್ ಮಾಡ್ಸೋಕಾಗಲ್ಲ. ಈ ಸಂತೋಷದ ವಿಷಯ ನಿಮ್ಮತ್ರ ಹಂಚ್ಕೊಳ್ಳೋಕೆ ಅಜ್ಜಿನೇ ಕಳ್ಸಿದ್ರು. ಅಜ್ಜಿಗನ್ಸುತ್ತೆ ಪೊಲೀಸ್ನ ಖುಷಿಯಾಗಿಡ್ಬೇಕಂದ್ರೆ ಕಾಸ್ ಕೊಡ್ಬೇಕು ಅಂತ. ಆದ್ರೆ ಈ ಗೌರಿ ಒಪ್ಪಲ್ಲ. ಅದಕ್ಕೆ ಅಜ್ಜಿ ಹೇಳ್ದಾಗೆ ದುಡ್ಡಿನ ಬದ್ಲಾಗಿ ಒಳ್ಳೆ ಅಡ್ಗೆ ಮಾಡ್ತಂದಿದ್ದೀನಿ. ನನಗೂ ಹಾಗೆ ಅನ್ಸಿತು, ಸರ್ನ ನೋಡಿದ್ರೆ ಅವರು ಉಂಡಾಡಿ ಗುಂಡ ಅಲ್ಲ ಅಂತ ಅನ್ಸುತ್ತೆ.
ನನಗೂ ಹಾಗೆ ಅನಿಸ್ತಾ ಇದೆ.
ಹಾ, ಅದಕ್ಕೆ ನಾನು ಇಲ್ಲಿ ಎಲ್ರಿಗೂ ಚಿಕನ್ ಮಾಡ್ತಂದಿದ್ದೀನಿ. ಏ ಪಪ್ಪು, ಬೇಗ ತಗೊಂಡ್ ಬಾ ಇಲ್ಲಿ.
ಸರಿ ಅಕ್ಕ.
ಏ ಪಪ್ಪು, ಇದೆಲ್ಲ ಸ್ವಲ್ಪ ತೆರೆದಿಡೋ. ಇದು ಚಿಕನ್ ಚಿಲ್ಲಿ, ಇದು ಚಿಕನ್ ಫ್ರೈ, ಇದ್ರಲ್ಲಿದೆ ಚಿಕನ್ ಸಾರು, ಇದ್ರಲ್ಲಿ ಸಿಹಿ ತಿಂಡಿ, ಇದ್ರಲ್ಲಿ ಚಪಾತಿ ಮತ್ತೆ ಇದ್ರಲ್ಲಿ ಅನ್ನ ಎಲ್ಲ ತಂದಿದ್ದೀನಿ. ನೀವೇನ್ ಮಾಡ್ಬೇಕು ಅಂದ್ರೆ ಆರಾಮಾಗಿ ಕೂತ್ಕೊಂಡು ಎಲ್ಲ ಮುಗಿಸ್ಬೇಕು.
ಇದು ಯಾರು ಕಳ್ಸಿದ್ದು?
ಗೌರಿ.
ಅದ್ಯಾರು?
ಅದ್ ನಾನೇ.
ಮತ್ತೆ ನಾನಂತ ಹೇಳಕ್ ಆಗೋದಿಲ್ವಾ?
ಹ್ಮ್,
ಇಷ್ಟೆಲ್ಲ ಕಷ್ಟಪಟ್ಟು ಇದೆಲ್ಲ ಮಾಡ್ಕೊಂಡು ಬಂದಿದ್ಯಲ್ಲ, ಈಗ ಆ ಕುರ್ಚಿಯಲ್ಲಿ ಹೋಗಿ ಕೂತ್ಕೋ.
ಬೇಡ ಸರ್ ಬೇಡ, ನಾನ್ ನಿಂತೇ ಇರ್ತೀನಿ.
ಹೇಳಿದ್ದು ಕೇಳಿಲ್ವಾ? ಕೂತ್ಕೋ.
ಆ
ನೀನ್ ಎದ್ ನಿಂತ್ಕೋ, ನಿಮ್ಮ ಅಕ್ಕ ಕೂತಿರ್ತಾಳೆ, ನೀನ್ ಎದ್ ನಿಂತ್ಕೋ.
ಈಗ ಎಲ್ಲಾನು ನೀನ್ ಸ್ವಲ್ಪ ಟೇಸ್ಟ್ ಮಾಡು ನೋಡೋಣ.
ಹಾ ಸರ್, ನಾನ್ ಎಲ್ಲ ರುಚಿ ನೋಡೇ ತಂದಿದ್ದೀನಿ.
ಇನ್ನೊಮ್ಮೆ ಟೇಸ್ಟ್ ಮಾಡು.
ಆ ಹ್ಮ್, ತುಂಬಾ ಚೆನ್ನಾಗಿದೆ.
ಹ್ಯಾ, ಹೇಗಿದೆ? ಇದೆ ಅಲ್ವಾ?
ಹ್ಮ್
ಈಗ ಸ್ವಲ್ಪ ಗಮನವಿಟ್ಟು ಆ ಬೋರ್ಡನ್ನು ಓದು.
ಹ್ಮ್ ಜನಗಳಿಂದ ಲಂಚ ಪಡೆಯೋದು ಅಥವಾ ಕೊಡೋದು ಅಪರಾಧ.
ಹಾಗಾಗಿ ನಾನ್ ನಿನ್ಗೆ ಐದ್ ನಿಮಿಷದ ಸಮಯ ಕೊಡ್ತೇನೆ.
ಹಾ,
ಆ ಸಮಯದಲ್ಲಿ ನೀನು ಒಂಚೂರು ಉಳಿಸದೆ ಇದನ್ನೆಲ್ಲ ತಿಂದು ಮುಗಿಸ್ಬೇಕು, ತಿಳಿತಾ? ಹೇಗಿರುತ್ತೆ?
ಸ್ವಲ್ಪನೂ ಚೆನ್ನಾಗಿರಲ್ಲ.
ಹೇಗಿದ್ರು ತಿಂದು ಮುಗಿಸು. ಚೆನ್ನಾಗಿರಲ್ಲ ಅಂತೆ, ಚೆನ್ನಾಗಿರಲ್ಲ.
ಹಾ, ನಿಂತ್ಕೋ ಆ ಕಡೆ.
ಏನಾಯ್ತು? ಟ್ರಾಫಿಕ್ ಕೆಲಸ ಇಷ್ಟು ಬೇಗ ಮುಗಿಸ್ಬಿಟ್ಯಾ?
ಸರ್, ನನ್ನಿಂದ ಈ ಕೆಲಸ ಆಗೋದಿಲ್ಲ. ದಿನಾ ಜನರ ಜೊತೆ ಜಗಳ ಆಗುತ್ತೆ. ಇದೊಂದು ದೊಡ್ಡ ತಲೆನೋವು, ನನಗಿದು ಬೇಕಾಗಿಲ್ಲ.
ಟ್ರಾಫಿಕ್ ಪೊಲೀಸ್ನ ಮೇಲೆ ಕೈ ಮಾಡೋ ಧೈರ್ಯ ಯಾರಿಗಿದೆ?
ಆ ರಿಟೈರ್ಡ್ ಎಸ್ ಪಿ ಮಗ ನನಗೆ ಹೊಡೆದು ಬಿಟ್ಟ. ಆತ ಕಾರ್ನಲ್ಲಿ ಹೋಗುವಾಗ ನಾನು ಕಾರ್ ನಿಲ್ಲಿಸಿದೆ. ಆತನಿಗೆ ಸಿಟ್ಟು ಬಂತು, ನನಗಾತ ಹೊಡೆದು ಬಿಟ್ಟ. ನನ್ನ ಹಣೆ ಬರ.
ಅದಿರ್ಲಿ, ಈಗ ಎಲ್ಲಿ ಸಿಗ್ಬೋದು ಅವನು?
ಇಂದ್ರಣ್ಣ, ಲೊಕೇಶನ್ ಇದೆ ತಾನೇ? ಲೊಕೇಶನ್ ತಪ್ಪಾದ್ರೆ ಬಂದ್ ಕೆಲಸ ಆಗಲ್ಲ. ಆ ಶರಣಮಯ್ಯಪ್ಪ, ಲೈಟಿಂಗು ಸೆಟಪ್ ನೋಡಿದ್ರೆ ಅವನು ಇಲ್ಲೇ ಸಿಗ್ತಾನನ್ಸುತ್ತೆ.
ಸ್ವಾಮಿ ಹೊಡೆದವನನ್ನು ಮತ್ತೆ ಹೊಡೆಯಕ್ಕೆ ಯಾರ ಪರ್ಮಿಷನ್ ಅಗತ್ಯ ಇಲ್ಲ. ಅವರಿಗೆ ತಾಕತ್ತಿದ್ರೆ ಸಾಕು.
ಅಂದ್ರೆ ಧೈರ್ಯ ಇರ್ಬೇಕಂತ ಆಯ್ತು.
ಅದು ನನಗೆ ಗೊತ್ತಿಲ್ಲ, ನಾನು ಓಡ್ಬಿಡ್ತೇನೆ. ಆ
ಆ ಕಡೆ ಅಲ್ಲ, ಈ ಕಡೆ. ಹ್ಮ್
ಈ ಕಡೆ ಹೋಗೋನು ಆ ಕಡೆ ಹೋದ್ರೆ ನಮ್ಗೆ ದಾರಿ ಯಾರು ತೋರಿಸ್ತಾರೆ? ಚಿಕನ್ ಫ್ರೈ ವಾಸನೆ ಬರ್ತಾ ಇದೆ.
ಎಲ್ಲಿ ಕೂತಿದ್ರಲ್ಲಿ ನಿನ್ ಮೇಲೆ ಕೈ ಮಾಡಿದ್ಯಾರು?
ತಗೊಳ್ಳೋ, ಒಳ್ಳೆ ಬ್ರ್ಯಾಂಡ್ ತಂದಿದ್ದೀನಿ.
ಆ ಹಚ್ಚ ಹಸಿರು ಸೆಟ್ ಉಟ್ಕೊಂಡಿದ್ದಲ್ಲ ಆತ.
ನೀನಿಲ್ಲೇ ನಿಂತಿರು, ನಾನು ಅವ್ರನ್ನ ಮಾತಾಡಿಸಿ ನಿನ್ನನ್ನು ಕರೆಸ್ತೀನಿ. ಸ್ವಾಮಿ,
ಶರಣಮಯ್ಯಪ್ಪ.
<laughs> ಸಾರಿ ಸರ್, ನಾವಿಲ್ಲಿ ಬರೋ ಸ್ವಲ್ಪ ತಡ ಆಗಿ ಹೋಯ್ತು.
ಅದು ಸರಿ, ಆದ್ರೆ ನೀನ್ ಯಾರೋ?
ಯಾರ ಇದೊಳ್ಳೆ ತಮಾಷೆ. ನಾನು ಎಷ್ಟು ಸಲ ಹೇಳಿದ್ದೆ, ಬಾರ್ ಬೇಕಾದ್ರೆ ಬದಲಾಯಿಸು, ಆದ್ರೆ ಬ್ರ್ಯಾಂಡ್ ಬದಲಾಯಿಸಿ ಕುಡಿಬೇಡ ಅಂತ.
ಏಯ್, ಯಾವ ಬ್ರ್ಯಾಂಡ್ ಕುಡಿದ್ರು ನಿನ್ಗೇನೋ?
ಬೇಡ ಬೇಡ ಬೇಡ, ಈ ಶುಭ ಸಮಯದಲ್ಲಿ ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಬಂದ್ ಕಾರ್ಯ ಏನು ಅಂತ ನೋಡೋಣ. ಅದಕ್ಕಾಗಿ ಈ ಮಹಾಪುರುಷನಿಗೆ ಒಂದು ಸನ್ಮಾನ ಕೊಡುವುದಕ್ಕಾಗಿ ನಾವು ಬಂದಿದ್ದೀವಿ ಅಲ್ವಾ ಸರ್? ಹ್ಮ್
ಇಂದ್ರಣ್ಣ, ಎಲ್ಲ ದೇವರನ್ನು ನೆನಪಿಸ್ಕೋ. ನಿನ್ಗೆ ಸಿಕ್ಕ ಸನ್ಮಾನನ ಅವರಿಗೆ ವಾಪಸ್ ಕೊಡು.
ಹ್ಮ್ ನಿನಗೆ ಸನ್ಮಾನ ಬೇರೆ ಕೇಡು.
ಅಯ್ಯೋ ನಿನ್ನ.
ಏ ಬಡ್ಡಿ ಮಗನೇ, ನಿನ್ ಮಾಮ ಈಗ ರಿಟೈರ್ಡ್ ಡಿ ಎಸ್ ಪಿ. ಲಂಚ ತಗೊಂಡು ಇದೆಲ್ಲ ಆಸ್ತಿ ಮಾಡ್ಕೊಂಡ್ರೆ ತಿಳಿತಾ? ಅವನ ಮಗಳನ್ನ ನೀನ್ ಮದುವೆ ಮಾಡ್ಕೊಂಡು ನಿನ್ನ ಮೈಯ ಎಲ್ಲ ಭಾಗದಲ್ಲಿ ಕೊಬ್ಬು ತುಂಬಿಕೊಂಡಿದ್ಯಲ್ಲ, ಕೊಬ್ಬನ್ನ ಹ್ಯಾಕ್ ತೆಗಿಬೇಕಂತ ನಮ್ಮಂತ ಪೊಲೀಸರಿಗೆ ಗೊತ್ತಿದೆ. ಇಷ್ಟರವರೆಗೆ ಎಣ್ಣೆ ಕುಟ್ಕೊಂಡು ಎಲ್ಲರ ಜೊತೆ ಮಜಾ ಮಾಡ್ತಿದ್ಯಲ್ಲ, ಕುಣಿದಾಡ್ತಿದ್ಯಲ್ಲ, ಈ ಆಟ ನಮ್ ಜೊತೆ ನಡೆಯಲ್ಲ. ಹಂಗ್ ಮಾಡಿದ್ರೆ ಜಗತ್ತನ್ನು ನೋಡೋದಕ್ಕೆ ನಿನ್ ಕಣ್ಣು ಉಳಿಯಲ್ಲ.
ಅಯ್ಯೋ, ಏನಿದು? ಹಾಗ್ ಮಾಡ್ಬೇಡಿ, ಬಿಟ್ಬಿಡಿ ಅವ್ರನ್ನ.
ಹೇಗೆ ಬಿಟ್ಬಿಡೋದು? ಇದು ನೀವೆಲ್ಲ ತಿಳ್ಕೋಬೇಕಾದ ವಿಷಯ. ನೀನೇನ್ ತಪ್ಪು ಮಾಡ್ದೆ? ಟ್ರಾಫಿಕ್ ನಲ್ಲಿ ಒಬ್ಬ ಪೊಲೀಸ್ನ ಮೇಲೆ ಕೈ ಮಾಡ್ದೆ. ಅದನ್ನ ಹಿಂತಿರುಗಿಸೋದಕ್ಕೆ ನಾವು ಈ ಫಂಕ್ಷನ್ಗೆ ಬಂದು ನಿನ್ಗೆ ವಾಪಸ್ ಕೊಟ್ಟೆವು.
ಹಾ, ಮಾಡಿದ್ದು ನಾವು ಮಾರಾಯ ಅಂತಾರಲ್ಲ ಹಂಗೆ. ಇದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಸ್ಪೆಷಾಲಿಟಿ. ಜಂಕ್ಷನ್ ಅಲ್ಲಿ ಕೊಟ್ಟಿದ್ದನ್ನ ಫಂಕ್ಷನ್ಗೆ ಬಂದು ಕೊಡ್ತಾ ಇದೀವಿ, ಹೌದಲ್ವಾ ಸರ್?
ಬಾರೋ.
ಹೊರಟೆ ಅಯ್ಯಪ್ಪ.
ಏ, ಯಾರಾದ ನಿಲ್ಲ.
ಯಾರವನು?
ಡಿವೈಎಸ್ ಪಿ ಅಳಿಯನ್ ಮೇಲೆ ಕೈ ಮಾಡೋಷ್ಟು ಧೈರ್ಯನಾ? ಅಂತ ಧೈರ್ಯ ಇರೋನು ಈ ಊರಲ್ಲಿ ಯಾವನವನು? ತಿರುಗೋ ಈ ಕಡೆ.
ಅಂಥ ಧೈರ್ಯ ಇರೋದು ನನ್ಗೆ ಪರಮೇಶ್ವರನ್ ಸರ್. ನೀವು ಬರೋವಾಗ ಸ್ವಲ್ಪ ಲೇಟ್ ಆಯ್ತು. ಷಷ್ಠಿ ಪೂರ್ತಿ ಅಂತ ತುಂಬಾ ಕುಡಿತಿದ್ರು ಏನೋ. ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಪೋಸ್ಟಿಂಗ್ ಆದ್ಮೇಲೆ ಏನಾದ್ರೂ ಕಾರಣ ಹುಡುಕಿ ನಿಮ್ಮನ್ನ ಬಂದು ಭೇಟಿ ಆಗ್ಬೇಕು ಅಂತ ತುಂಬಾ ಸಲ ಅನ್ಕೊಂಡೆ. ಮುಂಚೆ ಅಪ್ಪ ಮಾಡಿದ ಕರ್ಮ ಮಗನಿಗೆ ಸಿಕ್ತಿತ್ತು, ಈಗ ಸ್ಪಾಟ್ ಅಲ್ಲಿ ಡೆಲಿವರಿ. ಈಗ ಎ ಟಿ ಎಂ ನ ಕಾಲ, ಹಾಕಿದ ತಕ್ಷಣ ಸಿಗುತ್ತೆ. ನಮ್ಮಿಬ್ರ ಭೇಟಿ ಆಗ್ಬೇಕಾಗಿತ್ತು, ಅದಕ್ಕೆ ನಿಮ್ಮ ಅಳಿಯನೇ ಕಾರಣ ಆದ ಅಷ್ಟೇ.
ಏನ್ ಈ ತರ ಕಣ್ಬಿಟ್ಟು ನೋಡ್ತಾ ಇದ್ದೀರಾ? ಈ ಮುಖ ಮರೆತೋಯ್ತಾ? ಮರ್ತು ಹೋಗಿದ್ರೆ ನೆನಪಿಸ್ತೀನಿ. ನಾನು ಜಾನ್ಸನ್, ಗೂಂಡ ಪಾರಿತೋಷ್ನ ಮಗ ನಾನು. ಏನ್ ನಿಮ್ಮ ಆವೇಶ! ಅಪ್ಪನ ತರ ಈ ಮಗನು ಗುಂಡ ಆಗ್ತಾನೆ ಅಂತ, ಮುಂದೆ ಹೋಗಿ ಸರ್ಗೆ ತೊಂದರೆ ಆಗ್ಬೋದು ಅಂತ ಅದನ್ನ ಮೊಳಕೆಯಲ್ಲೇ ತೆಗಿಲಿಕ್ ನೋಡಿದ್ರಿ. ಅದಕ್ಕೆ ನಿಮ್ ಕೈಲಾದಷ್ಟು ಈ ದೇಹನ ದಂಡಿಸಿದ್ರಿ ನೀವು. ನನ್ನ ಮೈ ಕಪ್ಪಾಗಿದೆ, ಅದಕ್ಕೆ ಕಲೆ ಕಾಣ್ತಿಲ್ಲ. ಆದ್ರೆ ಮನಸ್ಸಿಗೆ ಆದ ಗಾಯ ತುಂಬಾ ಆಳವಾಗಿದೆ.
ಸುಮ್ನೆ ನೋಡ್ತಿದ್ದೀರಲ್ಲ, ಹೊಡಿರೋ ನನ್ನ.
ಇಲ್ಲ ಸರ್, ನನ್ ಮೈ ಮುಟ್ಟೋರು ಯಾರು ಇಲ್ಲ. ನನ್ ಮೇಲೆ ಕೈ ಮಾಡೋ ಧೈರ್ಯದವರು ಈ ಪಾರ್ಟಿಯಲ್ಲಿ ಯಾರೂ ಇಲ್ಲ. ಆ ಕಾಲ ಬೇರೆ. ಹಾಗಾಗಿ ಶಾಂತಿಯಿಂದ ನೀವು ಬದುಕಿ, ಇಲ್ಲಾಂದ್ರೆ ನಮ್ಮಂತ ಪೊಲೀಸ್ನವರ ಕೆಲಸ ಜಾಸ್ತಿ ಆಗುತ್ತೆ. ನಮ್ ಕೆಲಸ ಮೇಲೆ ಕಳ್ಸೋದೆ. ಈಗ ನಾನು ಇಲ್ಲಿಗೆ ಬಂದಿದ್ದೇನೆ ಅಂದ್ಮೇಲೆ ಒಂದ್ ಕೆಲಸ ಮಾಡೇ ಮುಗಿಸ್ತಾನೆ ಈ ಜಾನ್ಸನ್. ನಾಳೆ ನೀವು ಈ ಪ್ರಪಂಚ ಬಿಟ್ಟು ಹೋದಾಗ ನಿಮ್ಗೆ ಗೌರವ ಕೊಡೋಕೆ ಯಾರು ಇರೋದಿಲ್ಲ. ಹಾಗಾಗಿ ನಿಮ್ಗೆ ಸೆಲ್ಯೂಟ್ ಹೊಡೆಯೋಕೆ ನಮ್ ಸೈನಿಕರಿಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ. ಸ್ವಾಮಿ, ಸರ್ಗೆ ಒಂದು ಸೆಲ್ಯೂಟ್ ಮಾಡಿ. ಬರ್ತೀನಿ retired D S P Parameswaran sir. ಬರ್ತೀನಿ. ಅಳಿ ಅಂದ್ರೆ ನನ್ ತಂಟೆಗೆ ಮತ್ತೆ ಬರ್ಬೇಡ.